News hour morning edition ನಲ್ಲಿ ಎಲ್ಲ ಸುದ್ದಿಯ ಬಗ್ಗೆ ಮಾತನಾಡೋದಕ್ಕೆ ನಮ್ಮೊಂದಿಗೆ ನಮ್ಮ ರಾಜಕೀಯ ವಿಶ್ಲೇಷಕರಾದ ಪ್ರಶಾಂತ್ ನಾತು ಇದ್ದಾರೆ. Prashanth, good morning, welcome to the show.
Very good morning Bhavana.
Yes ವೀಕ್ಷಕರೇ, ಮೊದಲ ಸ್ಟೋರಿ ಏನು ಅಂತ ನೋಡ್ತಾ ಹೋಗೋಣ. ಕಾಂಗ್ರೆಸ್ ಟಿಕೆಟ್ ಇವತ್ತು ಘೋಷಣೆಯಾಗೋ ಸಾಧ್ಯತೆ ಇದೆ. ಹದಿನೇಳು ಸ್ಥಾನಗಳಿಗೆ ಟಿಕೆಟ್ ಬಹುತೇಕ ಫೈನಲ್ ಆಗಿದೆ. ಯಾವಾಗ ಟಿಕೆಟ್ ಫೈನಲ್ ಆಗ್ತಾ ಇದೆ ಅನ್ನೋ ವಿಷಯ ಗೊತ್ತಾಯ್ತು, ತಮ್ಮ ತಮ್ಮ ಹೆಸರು ಇಲ್ಲ ಅನ್ನೋದು ಗೊತ್ತಾಯ್ತು, ಕೆಲವು ಕಡೆ ಆಂತರಿಕ ಭಿನ್ನಾಭಿಪ್ರಾಯ ಭುಗಿಲೇಳ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಬಾಗಲಕೋಟೆ ಕಾಂಗ್ರೆಸ್ ಟಿಕೆಟ್ ಫೈಟ್ನಲ್ಲಿ ರೋಚಕ ಟ್ವಿಸ್ಟ್ ಸಿಗ್ತಾ ಇದೆ. ಸಂಯುಕ್ತ ಪಾಟೀಲ್ಗೆ ಬಾಗಲಕೋಟೆ ಟಿಕೆಟ್ ಫಿಕ್ಸ್. ಸ್ಕ್ರೀನಿಂಗ್ ಕಮಿಟಿಗೆ ವೀಣಾ ಕಾಶಪ್ಪನವರ ಹೆಸರೇ ತಲುಪಿಲ್ಲ, ವೀಣಾ ಕಾಶಪ್ಪನವರ ಹೆಸರು ನಮಗೆ ಬಂದೇ ಇಲ್ಲ ಅಂತ ಖರ್ಗೆ ಹೇಳಿದ್ದಾರೆ. ಖರ್ಗೆ ಈ ಮಾತು ಹೇಳಿದ್ದು ವಿಜಯಾನಂದ ಕಾಶಪ್ಪನವರ್ ಭೇಟಿಯಾದಾಗ. ಅವರು ಭೇಟಿಯಾದ ಮೇಲೆ ವಿಜಯಾನಂದ ಕಾಶಪ್ಪನವರ್ ವ್ಯಗ್ರರಾಗಿದ್ದಾರೆ. ವೀಣಾ ಹೆಸರು ಯಾಕೆ ಸ್ಕ್ರೀನಿಂಗ್ ಕಮಿಟಿಯವರು ಕಳಿಸಿಲ್ಲ, ಶಾಸಕರೆಲ್ಲ ವಿರೋಧ ಮಾಡಿದ್ದಾರೆ ಅಂತ ನಾಯಕರು ಹೇಳ್ತಾ ಇದ್ದಾರೆ ಅಂತ samyuktha patil ಯಾರು ಅಂತ ಗುಡುಗಿದ್ದಾರೆ ಕಾಶಪ್ಪನವರ್. ಇನ್ನು ಮತ್ತೊಂದು ಕಡೆ ಬಾಗಲಕೋಟೆ ಕೈ ಟಿಕೆಟ್ ಮಿಸ್ ಆಗಿದ್ದಕ್ಕೆ ವೀಣಾ ಕಾಶಪ್ಪನವರ್ ಕಣ್ಣೀರು ಹಾಕಿದ್ದಾರೆ. ದೆಹಲಿಯ ಖರ್ಗೆ ನಿವಾಸದ ಎದುರುಗಡೆನೆ ಗಳಗಳನೆ ಕ್ಯಾಮೆರಾ ಮುಂದೆ ಅತ್ಬಿಟ್ರು. ಮಿಸ್ ಆಗೋ ಚಾನ್ಸಸ್ ಇದೆ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೆ ವೀಣಾ ಕಣ್ಣೀರು ಹಾಕಿದ್ರು. ಇನ್ನು ಮತ್ತೊಂದು ಕಡೆ ಸ್ವಾಮೀಜಿಗಳ ಮೂಲಕ ವೀಣಾ ಕಾಶಪ್ಪನವರ ಟಿಕೆಟ್ಗೆ ಲಾಭಿ ನಡೀತಾ ಇದೆ. ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಜಯಮೃತ್ಯುಂಜಯ ಸ್ವಾಮೀಜಿ ಭೇಟಿಯಾಗಿದ್ದಾರೆ.
ಇವತ್ತು ಸಂಯುಕ್ತ ಪಾಟೀಲ್ ಬಗ್ಗೆ ಆಯಮ್ಮ ಒಂದ್ ದಿವಸ ಆದ್ರೂ ಕ್ಷೇತ್ರದಲ್ಲಿ ಯಾವ ಕ್ಷೇತ್ರದಲ್ಲಾದ್ರೂ ಯಾವ ಶಾಸಕರಿಗಾದ್ರೂ ಭೇಟಿ ಆಗಿರ್ಬೇಕಲ್ಲ, ಯಾರಿಗೂ ಕೂಡ ಭೇಟಿಯಾಗಿಲ್ಲ, ಯಾವ ಶಾಸಕರು ಕೂಡ ಅವ್ರ ಪರವಾಗಿ ಹೇಳಿಲ್ಲ. ನಮ್ಮ ಸಮಾಜದ ಬಂಧುಗಳಿದ್ದಾರೆ ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಪಕ್ಷದ ನಾಯಕರನ್ನ ಮತ್ತು ಎಲ್ಲರನ್ನ ಕರೆದು ಒಂದು ಸಭೆ ಮಾಡ್ತೀವಿ. ಅಲ್ಲಿ ಸಭೆ ನಮ್ಮ ಜನರು ಏನ್ ಹೇಳ್ತಾರೆ ಅದ್ರ ಮೇಲೆ ನಾವು ನಿರ್ಣಯನ ಮಾಡ್ತೀವಿ. ಅಧ್ಯಕ್ಷರೇ ಹೇಳಿದ್ದು ನನಗೆ ನಿನ್ನೆ, ಇಲ್ಲಪ್ಪ ಹೆಸರೇ ಕಳಿಸಿಲ್ಲ ಅನ್ನೋದು ಈಗ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದ. ಇವತ್ತು ನಿನ್ನೆ ಏನು ಪಟ್ಟಿ ಬಿಡುಗಡೆ ಆದ್ಮೇಲೆ ಅವರು ಈ ಏನು ಒಂದು ಸ್ಕ್ರೀನಿಂಗ್ ಕಮಿಟಿಯಲ್ಲಿ ಇವಳು ಹೆಸರೇ ಕಳಿಸಿಲ್ಲ ಅನ್ನೋದು ಕೂಡ ನಮಗೆ ಮಾಹಿತಿ ಆಗಿದೆ. ಈ ವಿಚಾರವಾಗಿ ನಾವು ಸನ್ಮಾನ್ಯ ಅಧ್ಯಕ್ಷರಿಗೆ ಪ್ರಶ್ನೆ ಮಾಡಿದಾಗ ಅವರು ಕೂಡ ಹೇಳಿದ್ರು, ನಿಮ್ಮ ಸ್ಥಳೀಯ ನಾಯಕರು ಇದಕ್ಕೆ ಉತ್ತರ ಕೊಡಬೇಕು, ನಾನು ಕೊಡಕ್ಕಾಗಲ್ಲ ಅನ್ನೋ ಮಾತನ್ನು ಕೂಡ ಈಗ ಹೇಳಿದ್ದಾರೆ. ಇವತ್ತು.
ನನಗೆ ಅವಕಾಶ ಕೊಡಿ ಅಂದರೆ ಸೋಲ್ಬೇಕಾದ್ರೆ ವೀಣಾ ಕಾಶಪ್ಪನವ್ರು ಬೇಕಾಗಿತ್ತು, ಗೆಲ್ಲಬೇಕಾದ್ರೆ ಬೇಡ ಅಂತ ಅನ್ಸುತ್ತೆ ಮೋಸ್ಟ್ಲಿ. ಎಲ್ಲೋ ಒಂದು ಹತ್ರ ತುಳಿಯುವಂಥ ಹುನ್ನಾರ ನಡೀತಾ ಇದೆಯೋ ಏನೋ ನಂಗೆ ಗೊತ್ತಿಲ್ಲ. ಚುನಾವಣೆಯನ್ನು ಮಾಡಿಸ್ಕೊಂಡು ಒಬ್ಬ ಹೆಣ್ಮಗಳ ಹತ್ರ ಈ ಥರ ಮಾಡೋದು ಎಲ್ಲೋ ಒಂದು ಹತ್ರ ಇದು ಅನ್ಸುತ್ತೆ. ನನಗೆ ಅವಕಾಶ ಕೊಡಿ ಅಂದರೆ ಸೋಲ್.
ಅವ್ರ ವೈಯಕ್ತಿಕ ಅಭಿಪ್ರಾಯ, ಪಕ್ಷದ ಅಭಿಪ್ರಾಯ ಅಲ್ಲ ಅದು. ಮತ್ತು ಈಗ ವೀಣಾ ಕಾಶಪ್ಪನವ್ರು ನಿಂತಾಗ ನಾನು ಚುನಾವಣೆ ಮಾಡಿನಲ್ಲ, ನಾನೇ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವಾಗ.
ಅವ್ರು ಆ ಆ ಥರ ಅವ್ರು ಹೇಳಿರ್ಲಿಕ್ಕಿಲ್ಲ. ಪಕ್ಷ ಗೆಲ್ಲಿಸ್ತಕ್ಕಂಥ ಕೆಲಸ ಜವಾಬ್ದಾರಿ ಅವ್ರಿಗೂ ಇದೆ, ನನಗೂ ಇದೆ. ಇದು ಪಕ್ಷದ ಸಲುವಾಗಿ ಇದು ಮಾಡೋದು, ವೈಯಕ್ತಿಕ ಸಲುವಾಗಿ ಅಲ್ಲ. ನೋಡಿ, ಅದು ಮೇಲ್ನವ್ರಿಗೆ ಬಿಟ್ಟಿರ್ತಕ್ಕಂಥ ವಿಚಾರ, ಅದ್ರ ಬಗ್ಗೆ ನಾವು ಹೇಳಕ್ ಬರೋದಿಲ್ಲ. ಇಲ್ಲಿ ಯಾರು ಯಾರಿಗೆ ಕೊಟ್ರು ಕೆಲಸ ಮಾಡ್ತಕ್ಕಂಥ ಕೆಲಸ ನಾವು ಮಾಡಿದೀವಿ, ಅವರು ಮಾಡ್ಬೇಕಾ. ಶಿಫಾರಸ್ ಮಾಡ್ತಕ್ಕಂಥ ಕೆಲಸ ಯಾರು ಮಾಡೋದಿಲ್ಲ, ಪಕ್ಷ ಮಾಡ್ತದೆ, ಕಾರ್ಯಕರ್ತರು ಮಾಡ್ತಾರೆ. ಅಭ್ಯರ್ಥಿ ಬೇರೆ ಜಿಲ್ಲೆ ಅಲ್ಲ ರೀ, ಬಿಜಾಪುರ ಬಾಗಲಕೋಟೆ ಒಂದೇ ಜಿಲ್ಲೆ. ಎರಡ್ ಸಾವಿರ ಮೂರರಲ್ಲಿ ನಾವು ಬೇರೆ ಆಗಿವಿ ಅಷ್ಟೇ. ಆದ್ರೆ ಜಿಲ್ಲೆ ಬೇರೆ ಆಗಿರ್ಬೋದು, ಮನಸ್ಸು ಬೇರೆ ಆಗಿಲ್ಲ, ಆಗುದೂ ಇಲ್ಲ. ನೀವು ತಲೆ ಕೆಡಿಸ್ಕೋಬೇಡಿ.
ಅಂದ್ರೆ ಈಗ ಅಸಮಾಧಾನ ಇದೆಯಲ್ಲ, ಯಾವ ರೀತಿ ಇದನ್ನು ಶಮನ ಮಾಡ್ತೀರಿ ಸರ್ ಅದು?
ಹಂಡ್ರೆಡ್ ಪರ್ಸೆಂಟ್ ನೋಡಿ, ಯಾರಿಗೆ ಒಬ್ಬರಿಗೆ ಪ್ರಯತ್ನ ಮಾಡಿರ್ತಕ್ಕಂಥವ್ರಿಗೆ ಚುನಾವಣೆ ಅಭ್ಯರ್ಥಿ ಆಗ್ಬೇಕನ್ನೋ ಆಸೆ ಇರ್ತದೆ, ನ್ಯಾಚುರಲ್ ಅದು. ಅದಾದ್ಮೇಲೆ ಅವರು ನಾವು ಕುಂತು ಮಾತಾಡ್ಕೊಳ್ತೀವಿ, ಅದೆಲ್ಲ ಬಗೆಹರಿತದೆ. ಕಾರ್ಯಕರ್ತರು ತಮ್ಮ ಕೆಲಸ ತಾವು ಮಾಡ್ತಾರೆ, ಅದು ಎಲ್ಲ ನಡೆದು ಹೋಗ್ತದೆ, ನಿಮಗೂ ಗೊತ್ತಾಗ್ತದೆ. ಅದು ಅವ್ರ ವೈಯಕ್ತಿಕ.
ಪ್ರಶಾಂತ್, ಹದಿನೇಳು ಕ್ಷೇತ್ರಗಳ ಲಿಸ್ಟ್ ಫೈನಲ್ ಆಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ಬಾಗಲಕೋಟೆ ವಿಷಯಕ್ಕೆ ಬರುವಾಗ ನಿನ್ನೆ ಒಂದಷ್ಟು ಘಟನೆಗಳು ನಡೆದಿದ್ದನ್ನು ನಾವು ನೋಡ್ತಾ ಇದ್ದೀವಿ. ಒಂದು ಕಡೆ ವೀಣಾ ಕಾಶಪ್ಪನವರು ಕಣ್ಣೀರು ಹಾಕಿದ್ರು, ವಿಜಯಾನಂದ ಕಾಶಪ್ಪನವರು ಕೋಪ ಹೊರಗೆ ಹಾಕಿದ್ರು. ಇದೆಲ್ಲದರ ಮಧ್ಯೆ ಜಯಮೃತ್ಯುಂಜಯ ಶ್ರೀಗಳು ಹೋಗಿ ಲಾಬಿ ನಡೆಸ್ತಾ ಇದ್ದಾರೆ. ಬಾಗಲಕೋಟೆ ಸ್ವಲ್ಪ ಟಫ್ ಆಗುತ್ತಾ ಅಂತ?
ಅಲ್ಲ, ಟಫ್ ಆಗೋದು ಪ್ರಶ್ನೆ ಇಲ್ಲ. ಈಗ ನೋಡಿ, ಬಾಗಲಕೋಟೆಗೆ ಮೊದಲಿಂದಲೂ ಕೂಡ ಅಜಯ್ ಕುಮಾರ್ ಸರ್ನಾಯಕ್ ಕ್ಯಾಂಡಿಡೇಟ್ ಆಗ್ತಾಯಿದ್ರು. ಇಲ್ಲ ಅಂದರೆ ಈಗ ಲಾಸ್ಟ್ ಇಯರ್ ಲಾಸ್ಟ್ ಎಲೆಕ್ಷನ್ಸ್ನಲ್ಲಿ ವೀಣಾ ಕಾಶಪ್ಪನವ್ರು ಕ್ಯಾಂಡಿಡೇಟ್ ಆಗಿದ್ದರು. ಸತತವಾಗಿ ಬಾಗಲಕೋಟೆ ಕ್ಷೇತ್ರದಿಂದ ಪಿ ಸಿ ಗದ್ದಿಗೌಡರು ಗೆದ್ದು ಬರ್ತಾ ಇದ್ದಾರೆ. ಕಾಂಬಿನೇಷನನ್ನು ಬಿ ಜೆ ಪಿ ಏನು ಮಾಡುತ್ತೆ, ಅಲ್ಲಿ ಗಾಣಿಗ ಸಮುದಾಯದ ಮತಗಳು ದಂಡಿಯಾಗಿವೆ, ಜಮಖಂಡಿ, ಬಾಗಲಕೋಟೆ, ಬೀಳಗಿ ಇಲ್ಲೆಲ್ಲವೂ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಬಿ ಜೆ ಪಿ ಗದ್ದಿಗೌಡರಿಗೆ ಟಿಕೆಟ್ ಕೊಡುತ್ತದೆ, ಕಾಂಗ್ರೆಸ್ ಪಂಚಮಸಾಲಿಗಳಿಗೆ ಅಲ್ಲೊಂದು ಟಿಕೆಟನ್ನು ಕೊಡುತ್ತೆ.
ಹ್ಮ್
ವೀಣಾ ಕಾಶಪ್ಪನವರು ಸೋತ ನಂತರ ಕಳೆದ ಬಾರಿ, ಈ ಬಾರಿ ಏನು ವಿಧಾನಸಭಾ ಚುನಾವಣೆಯಲ್ಲಿ ವಿಜಯಾನಂದ್ ಗೆದ್ದರು.
ಹ್ಮ್
ಆದರೆ ಕಾಂಗ್ರೆಸ್ಸಿಗೆ ಅನಿಸ್ತಾ ಇದೆ ವಿಜಯಾನಂದ್ ಕಾಶಪ್ಪನವರವರ ಸಂಬಂಧಗಳು ಬಾಗಲಕೋಟೆ ಜಿಲ್ಲೆಯಲ್ಲಿ ಬೇರೆ ಶಾಸಕರ ಜೊತೆ ಚೆನ್ನಾಗಿಲ್ಲ, ಅವರ ಪ್ರಭಾವ ಇಳಕಲ್ಗೆ ಸೀಮಿತವಾಗಿರುತ್ತೆ, ಬೇರೆ ಕಡೆ ಅದರ ಪ್ರಭಾವ ಇಲ್ಲ ಅನ್ನುವ ಕಾರಣಕ್ಕೋಸ್ಕರ ಶಿವಾನಂದ ಪಾಟೀಲ್ರನ್ನು ಸಂಪರ್ಕಿಸ್ತು.
ಹ್ಮ್.
ಶಿವಾನಂದ ಪಾಟೀಲ್ರ ಮಗಳು ಸಂಯುಕ್ತ ಪಾಟೀಲ್ರಿಗೆ ಟಿಕೆಟ್ ಕೊಡ್ತಕ್ಕಂಥ ತೀರ್ಮಾನವನ್ನು ಕಾಂಗ್ರೆಸ್ ತೆಗೆದುಕೊಂಡಿದೆ. On the basis of winnability, ಎರಡು ಪ್ರಬಲ ಸಚಿವರ ಮಕ್ಕಳಿಗೆ ಟಿಕೆಟ್ ಕೊಟ್ಟಾಗ ಅವರು ಮಕ್ಕಳನ್ನು ಗೆಲ್ಲಿಸ್ಕೊಂಡು ಬರ್ತಕ್ಕಂಥ ಜವಾಬ್ದಾರಿಯನ್ನು ತೆಗೆದುಕೊಳ್ತಾರೆ ಅನ್ನುವ ಭಾಗವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರನಿಗೆ, ಸತೀಶ್ ಜಾರಕಿಹೊಳಿ ಮಗಳಿಗೆ, ಶಿವಾನಂದ ಪಾಟೀಲ್ರ ಮಗಳಿಗೂ ಕೂಡ ಈ ಟಿಕೆಟನ್ನು ಬಾಗಲಕೋಟೆಯಲ್ಲಿ ನೀಡತಕ್ಕಂಥ ತೀರ್ಮಾನ ಆಯಿತು. ಕಾಂಗ್ರೆಸ್ಸಿಗೆ ಅನಿಸ್ತಾ ಇದೆ ಶಿವಾನಂದ ಪಾಟೀಲರು ಒಂದು ಸ್ವಲ್ಪ ಚುನಾವಣಾ ರಾಜಕಾರಣದಲ್ಲಿ ನಿಪುಣರು. ಹೀಗಾಗಿ ಅವರು ನೋಡಿ, ತಿಕೋಟಾದಲ್ಲಿ ಅವರು ಎಂ ಬಿ ಪಾಟೀಲ್ರನ್ನು ಸೋಲಿಸಿದ್ರು.
ಹ್ಮ್
ನಂತರ ಕಾಂಗ್ರೆಸ್ಸಿಗೆ ಬಂದರು, ಅವರನ್ನು ಬಸವನ ಬಾಗೇವಾಡಿಗೆ ಕಳಿಸಲಾಯಿತು, ಬಸವನ ಬಾಗೇವಾಡಿಗೆ ಹೋಗಿದ್ರು. ಹೀಗಾಗಿ ವಿಜಾಪುರ ಜಿಲ್ಲೆಯಿಂದ ಅವರನ್ನು ಬಾಗಲಕೋಟೆಗೆ ಕರ್ಕೊಂಡು ಬಂದಾಗ ಮಗಳನ್ನು ಗೆಲ್ಲಿಸ್ತಕ್ಕಂಥ ಜವಾಬ್ದಾರಿ ಪಂಚಮಸಾಲಿ ಸಮುದಾಯ ಶಿವಾನಂದ ಪಾಟೀಲರಿಗೆ ಭಾಳಷ್ಟು ಬೀಗತನ ಬೆಳಗಿ ಆ ಭಾಗದಲ್ಲಿದೆ ಅನ್ನುವ ಕಾರಣಕ್ಕೋಸ್ಕರ ಕೂಡ ಕರ್ಕೊಂಡು ಬರಲಾಗಿದೆ.
ಹ್ಮ್
ಸಹಜವಾಗಿ ಇದು ಕಾಶಪ್ಪನವರ್ ಮತ್ತು ಕಾಶಪ್ಪನವರ ಪತ್ನಿಯವರನ್ನು ಅಸಮಾಧಾನಕ್ಕೆ ದೂಡಿದೆ ಅಂತಕ್ಕಂಥದ್ದು ಸ್ಪಷ್ಟ. ಅವರು ನಿನ್ನೆ ವಿಜಯಾನಂದ ಕಾಶಪ್ಪನವರವರು ಮಲ್ಲಿಕಾರ್ಜುನ್ ಖರ್ಗೆ ಅವರ ಬಳಿ ಹೋದಾಗ ಖರ್ಗೆ ಅವರು ಹೇಳಿದರು, ನಿಮ್ಮ ಹೆಸರೇ ಸ್ಕ್ರೀನಿಂಗ್ ಕಮಿಟಿ ದಾಟಿ ಬಂದಿಲ್ಲ, ನಮ್ಮ ಬಳಿ ಹೆಸರೇ ಬಂದಿಲ್ಲದಿದ್ದಾಗ ನಾವೇನು ಮಾಡಬೇಕು ಅಂತಕ್ಕಂಥದ್ದನ್ನು ಖರ್ಗೆ ಅವರು ಕೇಳಿದಾಗ ಕಾಶಪ್ಪನವರು ಇನ್ನಷ್ಟು ವ್ಯಗ್ರರಾಗಿದ್ದಾರೆ.
ಹ್ಮ್ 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 ಹ್ಮ್
ಇದರಲ್ಲಿ ಪಂಚಮಸಾಲಿ ಪೀಠದ ಕೂಡಲ ಸಂಗಮ ಪೀಠದ ಜಯಮೃತ್ಯುಂಜಯ ಸ್ವಾಮಿಗಳು ದಿಲ್ಲಿಗೆ ಹೋಗಿದ್ದಾರೆ. ಅದು ನನಗೊಂದು ಆಶ್ಚರ್ಯವನ್ನು ತರಿಸುತ್ತೆ.
ಹ್ಮ್
ಅಂದರೆ ಈ ಸ್ವಾಮೀಜಿಗಳು ಟಿಕೆಟ್ ಹಂಚಿಕೆ ಯಾವುದೇ ಪಕ್ಷದಲ್ಲಿ ಗೊಂದಲಗಳು ಇದು ಸರ್ವೇ ಸಾಮಾನ್ಯ.
ಹ್ಮ್
ಆದರೆ ಸ್ವಾಮೀಜಿಗಳೇ ನೇರವಾಗಿ ಹೋಗಿ ಯಾವುದಾದ್ರೂ ರಾಜಕೀಯ ಪಕ್ಷದ ನಾಯಕರ ಜೊತೆ ಕೂತ್ಕೊಂಡು ಮಾತನಾಡ್ತಕ್ಕಂಥದ್ದು ಸರಿನಾ ತಪ್ಪ, ಈ ಬಗ್ಗೆ ಕೂಡ ಒಂದು ಚರ್ಚೆ ನಡಿಬೇಕಾಗತ್ತೆ ನಿಶ್ಚಿತವಾಗಿ.
ಓಕೆ.
ಅಂದರೆ ಸ್ವಾಮೀಜಿಗಳೇ ಹೋಗಿ ಇಲ್ಲ ಇವ್ರಿಗೆ ಟಿಕೆಟ್ ಕೊಡಬೇಕು ಅಂತಕ್ಕಂಥದ್ದನ್ನು ರಾಜಕೀಯ
But Jayamrutyunjaya Swami politically ಯಾರನ್ನಾದ್ರೂ ಸಪೋರ್ಟ್ ಮಾಡೋದು ಇದೇ ಹೊಸ್ತೇನಲ್ಲ, ಆಮೇಲೆ ಓಪನ್ ಸ್ಟೇಟ್ಮೆಂಟ್ಸ್ ಕೊಡೋದು ಇದೇನೆ ಹೊಸ್ತೇನಲ್ಲ.
ಅಲ್ಲ, ಹೊಸ್ತೇನಲ್ಲ, ನಾನು ಅದರ ಬಗ್ಗೆ ಹೇಳ್ತಾ ಇಲ್ಲ.
ರೈಟ್.
ಆದರೆ ಒಬ್ಬ ಸ್ವಾಮೀಜಿಗಳು ಹೋಗಿ ದಿಲ್ಲಿವರೆಗೆ ಹೋಗಿ ಇಲ್ಲ ಇವ್ರಿಗೆ ಟಿಕೆಟ್ ಕೊಡಬೇಕು ಅಂತಕ್ಕಂಥದ್ದನ್ನು ಯಾವುದೇ ಪಕ್ಷದ ನಾಯಕರ ಬಳಿ ಹೇಳ್ತಕ್ಕಂಥದ್ದು ಒಳ್ಳೆ ಬೆಳವಣಿಗೆ ಅಲ್ಲ ನನ್ನ ನನ್ನ ಪ್ರಕಾರ.
ಹ್ಮ್ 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 ಹ್ಮ್
ಯಾಕಂದರೆ ಒಂದೇ ಸಮಾಜದ ಇಬ್ಬರು ವ್ಯಕ್ತಿಗಳಿದ್ದಾಗ ಒಬ್ಬರ ಪರವಾಗಿ ಹೋಗಿ ಕೂತ್ಕೊಳ್ತ ಅದೊಂದು ಭಾಗ, ಇನ್ನೊಂದು ಭಾಗ ಇಷ್ಟು ಬಹಿರಂಗವಾಗಿ ಸ್ವಾಮೀಜಿಗಳು ಹೋಗಿ ಟಿಕೆಟ್ ಕೇಳ್ತಕ್ಕಂಥದ್ದು ರಾಜಕೀಯ ಕ್ಷೇತ್ರಕ್ಕೂ ಒಳ್ಳೆ ಬೆಳವಣಿಗೆ ಏನಲ್ಲ ಅಂತ ನನಗನ್ಸುತ್ತೆ.
ರೈಟ್. ಟಿಕೆಟ್ ಕೇಳೋದು. ರೈಟ್.
ಇದು ಪ್ರಾಯಶಃ ಬಾಗಲಕೋಟೆಯಲ್ಲಿ ನೋಡಿ, ಪಿ ಸಿ ಗದ್ದಿಗೌಡರ್ ಸತತವಾಗಿ ಅಲ್ಲಿ ಗೆಲ್ತಾ ಇದ್ದಾರೆ. samyuktha patil ಬಂದರೆ ಒಂದು ಸ್ವಲ್ಪ ಗದ್ದಿಗೌಡರಿಗೆ ಫೈಟ್ ನೀಡ್ಬೋದು ಅಂತಕ್ಕಂಥದ್ದು ಕಾಂಗ್ರೆಸ್ನ ಲೆಕ್ಕಾಚಾರ. ಆದರೆ ಆ ಲೆಕ್ಕಾಚಾರದಲ್ಲಿ ವೀಣಾ ಕಾಶಪ್ಪನವರು ಇಷ್ಟೊಂದು ವ್ಯಗ್ರರಾಗ್ತಾರೆ, ಬೇಸರಗೊಳ್ತಾರೆ, ವಿಜಯಾನಂದ ಕಾಶಪ್ಪನವ್ರು ದಿಲ್ಲಿವರೆಗೆ ಹೋಗ್ತಾರೆ ಅಂತಕ್ಕಂಥದ್ದು ಆ್ಯಂಟಿಸಿಪೇಟೆಡ್ ಇರಲಿಲ್ಲ ಅಂತ ಅನಿಸುತ್ತೆ.
ಹ್ಮ್ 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 ಹ್ಮ್
ಈಗ ಕಾಶಪ್ಪನವರ ಈ ಮಟ್ಟದ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು ನಿಶ್ಚಿತವಾಗಿ ಕಾಂಗ್ರೆಸ್ಗೂ ಕೂಡ ಕಾಂಗ್ರೆಸ್ನ ಸ್ಟ್ರಾಟಜಿಯಲ್ಲಿ ಎಲ್ಲೋ ಒಂದು ಕಡೆ ಸಮಸ್ಯೆ ಆಯಿತಾ ಅಂತಕ್ಕಂಥದ್ದು ನೋಡ್ಕೊ. ಇಡೀ ರಾಜ್ಯದಲ್ಲಿ ನೋಡಿ, ಕಾಂಗ್ರೆಸ್ ತುಂಬ ಜಾಗರೂಕತೆಯಿಂದ ಟಿಕೆಟ್ ಹಂಚಿತು. ಅದಕ್ಕೆ ಇನ್ನೊಂದು ಆಯಾಮವೂ ಕೂಡ ಇದೆ. ಕಾಂಗ್ರೆಸ್ನಲ್ಲಿ ತುಂಬ ಪೈಪೋಟಿ ಲೋಕಸಭಾ ಚುನಾವಣಾ ಟಿಕೆಟ್ ಬಗ್ಗೆ ಇಲ್ಲ.
ಹ್ಮ್
ಹೀಗಾಗಿ ಮಕ್ಕಳಿಗೆ ಟಿಕೆಟ್ ಕೊಡ್ತಕ್ಕಂಥ ತೀರ್ಮಾನವನ್ನು ಕಾಂಗ್ರೆಸ್ ತೆಗೆದುಕೊಳ್ತು. ಮಕ್ಕಳಿಗೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಪತ್ನಿಗೆ ಯಾಕೆ ಟಿಕೆಟ್ ಕೊಡ್ತಾ ಇಲ್ಲ ಅನ್ನೋ ಬಂಡಾಯವನ್ನು ವಿಜಯಾನಂದ ಕಾಶಪ್ಪನವರು ಮಾಡ್ತಾ ಇದ್ದಾರೆ.
ಹ್ಮ್
ಇದು ಬಂಡಾಯದ ರೂಪಕ್ಕೆ ಹೋಗುತ್ತಾ ಇಲ್ವಾ ಅಂತಕ್ಕಂಥದ್ದು ಪ್ರಾಯಶಃ ಮುಂದಿನ ದಿನಗಳಲ್ಲಿ ಸ್ಪಷ್ಟವಾಗುತ್ತೆ.
ಎಸ್, ಇನ್ನು ಕೋಲಾರದಲ್ಲೂ ಹಂಗಿದ್ದೇ ಪರಿಸ್ಥಿತಿ ಇದೆ, ಒಂದಷ್ಟು ಲಾಭಿ ನಡೀತಾ ಇದೆ. ಕೋಲಾರದ ಎಸ್ ಸಿ ಮೀಸಲು ಕ್ಷೇತ್ರದ ಟಿಕೆಟ್ಗೆ ದೆಹಲಿಯಲ್ಲಿ ಲಾಭಿ ನಡೀತಾ ಇದೆ. ಸಚಿವ ಕೆ ಎಚ್ ಮುನಿಯಪ್ಪ, ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಬಣ ಲಾಭಿ ನಡೆಸ್ತಾ ಇದ್ದಾರೆ. ದೆಹಲಿಯಲ್ಲಿ ಬೀಡು ಬಿಟ್ಟಿದೆ ಎರಡು ಬಣಗಳು. ಅಳಿಯನಿಗೆ ಟಿಕೆಟ್ ಕೊಡಿ ಅಂತ ಕೆ ಎಚ್ ಮುನಿಯಪ್ಪ ಭಾರಿ ಕಸರತ್ತು ಮಾಡ್ತಾ ಇದ್ದಾರೆ. ಅಳಿಯ ಚಿಕ್ಕ ಪೆದ್ದಣ್ಣಗೆ ಟಿಕೆಟ್ ಕೊಡಿಸೋದಕ್ಕೆ ಕೆ ಎಚ್ ಮುನಿಯಪ್ಪ ಸರ್ಕಸ್ ಮಾಡ್ತಿದ್ದಾರೆ. ಕೆ ಆರ್ ಪುರಂನಲ್ಲಿ ಉಪ ನೋಂದಣಾಧಿಕಾರಿಯಾಗಿದ್ದಾರೆ ಚಿಕ್ಕ ಪೆದ್ದಣ್ಣ. ಎಲ್ ಹನುಮಂತಯ್ಯಗೆ ಟಿಕೆಟ್ ಕೊಡಿ ಅಂತ ರಮೇಶ್ ಕುಮಾರ್ ಟೀಮ್ ಪಟ್ಟು ಹಿಡಿದಿದೆ. ರಮೇಶ್ ಕುಮಾರ್, ಸಚಿವ ಎಂ ಸಿ ಸುಧಾಕರ್, ಶಾಸಕ ಕೊತ್ತೂರು ಮಂಜುನಾಥ್ ಈ ಪ್ರಯತ್ನ ಮಾಡ್ತಾ ಇದ್ದಾರೆ. ಎರಡೂ ಬಣಗಳ ಸೆಣಸಾಟದಿಂದ ಟಿಕೆಟ್ ಯಾರಿಗೆ ಸಿಗಬಹುದು ಅನ್ನೋದು ಸದ್ಯದ ಪ್ರಶ್ನೆ.
ಅವರವರ ಅಭಿಪ್ರಾಯಗಳು ತಿಳಿಸ್ಬೇಕಲ್ಲ, ಏನು ತಪ್ಪೇನಿಲ್ಲ. ಎಲ್ಲರೂ ಪಕ್ಷ ಏನು ಹೇಳ್ತದೆ ನಾವೆಲ್ಲ ಒಟ್ಟು ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ರಾಜಕೀಯವಾಗಿ ಅವರವರ ಅಭಿಪ್ರಾಯಗಳು ತಿಳಿಸ್ಬೇಕಲ್ಲ, ಏನು ತಪ್ಪೇನಿಲ್ಲ. ಎಲ್ಲರೂ ಪಕ್ಷ ಏನು ಹೇಳ್ತದೆ ನಾವೆಲ್ಲ ಒಟ್ಟು ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ. ರಾಜಕೀಯವಾಗಿ ಅವರು.
ಪ್ರಶಾಂತ್, ಕೋಲಾರ ಟಿಕೆಟ್
ಮೌನ ಕೋಲಾರದ ಜಗಳ ಹೊಸದೇನಲ್ಲ. ಕೆ ಎಚ್ ಮುನಿಯಪ್ಪನವರು ಈ ಜಗಳದ ಕಾರಣದಿಂದಲೇ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸೋತಿದ್ದರು.
ಸೋತ್ರು.
ರಮೇಶ್ ಕುಮಾರ್ ಬಣ ಹೇಳ್ತಾ ಇದೆ, ಏನಕ್ಕೇನ ಕೆ ಎಚ್ ಮುನಿಯಪ್ಪನವರ ಕುಟುಂಬಕ್ಕೆ ಟಿಕೆಟ್ ಕೊಡಬೇಡಿ, ಕೆ ಎಚ್ ಮುನಿಯಪ್ಪನವ್ರಿಗೆ ಟಿಕೆಟ್ ಕೊಡಬೇಡಿ, ನಾವ್ಯಾರೂ ಕೆಲಸ ಮಾಡಲ್ಲ ಅಂತಕ್ಕಂಥದ್ದನ್ನು ಹೈಕಮಾಂಡ್ ಸ್ಪಷ್ಟಪಡಿಸ್ತಾ ಇದೆ. ಕಳೆದ ಬಾರಿ ರಮೇಶ್ ಕುಮಾರ್ ಬಣ ಸಪೋರ್ಟ್ ಮಾಡದೇ ಇದ್ದರೆ ಮುನಿಸ್ವಾಮಿ ಬಿ ಜೆ ಪಿಯ ಕ್ಯಾಂಡಿಡೇಟ್ ಆಗಿ ಅಲ್ಲಿಂದ ಗೆಲ್ತಿದ್ರು ಅಂತ ಯಾರಿಗೂ ಅನ್ನಿಸ್ತಿರಲಿಲ್ಲ.
ಹ್ಮ್ ಹ್ಮ್
ಈ ಬಾರಿ ಜೆ ಡಿ ಎಸ್ ಕ್ಯಾಂಡಿಡೇಟ್ ಹಾಕ್ತಾ ಇದೆ ಅಲ್ಲಿ. ಹೀಗಿರುವಾಗ ಕೆ ಎಚ್ ಮುನಿಯಪ್ಪನವ್ರು ಹೇಳ್ತಾ ಇದ್ದಾರೆ, ಫಸ್ಟ್ ಏನಂದರು, ನಾನೇ ನಿಲ್ತೀನಿ ಅಂದರು.
ಹ್ಮ್
ಮಗಳಿಗೆ ಮಂತ್ರಿ ಮಾಡೋದಾದರೆ ನಾನು ನಿಲ್ತೀನಿ ಅಂದರು.
ಹ್ಮ್
ಆ ಆ ಗ್ಯಾರಂಟಿಯನ್ನು ಯಾರೂ ಕೊಡಲಿಕ್ಕೆ ಸಾಧ್ಯ ಆಗಲ್ಲ. ಈಗ ಹೇಳ್ತಿದ್ದಾರೆ, ಬೇಡ, ನಾನು ನನ್ನ ಮಗಳಿಬ್ಬರು ಎಮ್ ಎಲ್ ಎ ಇದ್ದೀವಿ, ನನ್ನ ಅಳಿಯನಿಗೆ ಟಿಕೆಟ್ ಕೊಡಿ ಅಂತಕ್ಕಂಥದ್ದನ್ನು ಕೆ ಎಚ್ ಮುನಿಯಪ್ಪನವ್ರು ಕೇಳ್ತಾ ಇದ್ದಾರೆ.
ಹ್ಮ್
ಯಾವುದೇ ಕಾರಣಕ್ಕೂ ಕೆ ಎಚ್ ಮುನಿಯಪ್ಪನವರ ಕುಟುಂಬಕ್ಕೆ ಟಿಕೆಟ್ ಕೊಡಬಾರ್ದು ಅನ್ನೋದು ರಮೇಶ್ ಕುಮಾರ್ ಬಣದ ವಾದ. ಅಲ್ಲಿ ಹನುಮಂತಯ್ಯ ಒಂದು ಕ್ಯಾಂಡಿಡೇಟ್ ಆಗಿ ಅವ್ರಿಗೆ ಸಿಕ್ಕರು. ಯಾಕಂದರೆ ಕೋಲಾರದಲ್ಲಿ ದಲಿತ್ ಲೆಫ್ಟ್ಗೆ ಕಾಂಗ್ರೆಸ್ ಟಿಕೆಟ್ ಕೊಡುತ್ತೆ, ಚಾಮರಾಜನಗರಕ್ಕೆ ರೈಟು, ಕೋಲಾರಕ್ಕೆ ಲೆಫ್ಟು, ಚಿತ್ರದುರ್ಗಕ್ಕೆ ಕೂಡ ಲೆಫ್ಟ್ ಕೊಡುತ್ತೆ, ವಿಜಯಪುರ ಜಿಲ್ಲೆಯಲ್ಲಿ ರೈಟ್ ಕೊಟ್ಟಿದೆ ಈ ಬಾರಿ.
ಹ್ಮ್ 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 ಹ್ಮ್
ಅಂದರೆ ಎರಡು ರೈಟು ಎರಡು ಲೆಫ್ಟನ್ನು ಈ ಕಾಂಗ್ರೆಸ್ ಕೂಡ ಅಳವಡಿಸ್ಕೊಂಡಿದೆ.
ಹ್ಮ್ ಹ್ಮ್
ಒಂದು ಮೂರು ರೈಟ್ ಆಗತ್ತೆ ಈಗ, ಮೂರು ರೈಟ್ ಕಲಬುರಗಿಯಲ್ಲೂ ಕೂಡ ರಾಧಾಕೃಷ್ಣ ನಿಂತಾಗ ಮೂರು ರೈಟ್ ಆಗುತ್ತೆ, ಒಂದು ಲೆಫ್ಟು ಅನ್ನೋ ಒಂದು ಕಾನ್ಸೆ ಎರಡು ಲೆಫ್ಟ್ ಅನ್ನೋ ಕಾನ್ಸೆಪ್ಟನ್ನು ಅಳವಡಿಸ್ಕೊಂಡಿದೆ ಕಾಂಗ್ರೆಸ್.
ಹ್ಮ್ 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 ಹ್ಮ್
ಆ ಪರಿಸ್ಥಿತಿಯಲ್ಲಿ ನನಗನ್ಸುತ್ತೆ ಈ ಹ ಎಲ್ ಹನುಮಂತಯ್ಯ ಕೂಡ ಅಷ್ಟೇ ಪ್ರಬಲರಾಗಿ ಟಿಕೆಟ್ ಕೇಳ್ತಾ ಇದ್ದಾರೆ, ಅವ್ರಿಗೆ ರಮೇಶ್ ಕುಮಾರ್ ಅವರ ಬೆಂಬಲ ಇದೆ.
ಇಬ್ಬರಲ್ಲಿ ಯಾರಿಗೆ ಟಿಕೆಟ್ ಕೊಡಬೇಕು ಅಂತಕ್ಕಂಥ ಗೊಂದಲದಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಇದ್ದ ಇದ್ದಾಗಿದೆ.
ಹ್ಮ್ ಹ್ಮ್
ಈ ಇಬ್ಬರ ಜಗಳಗಳನ್ನು ಸಾಲ್ವ್ ಮಾಡದೆ ನೋಡಿ, ಈ ಇಬ್ಬರ ಜಗಳದ ಕಾರಣದಿಂದಾಗಲೇ ಸಿದ್ದರಾಮಯ್ಯನವರು ಕೋಲಾರಕ್ಕೆ ನಿಲ್ತೀನಿ ಅಂತ ಹೋಗಿ ವಾಪಸ್ ಬರಬೇಕಾಯ್ತು.
ಹೌದು.
ಈ ಇಬ್ಬರ ರಮೇಶ್ ಕುಮಾರ್ ಮುನಿಯಪ್ಪನವರ ಜಗಳವನ್ನು ಬಗೆಹರಿಸದೆ ಯಾರಿಗೇ ಟಿಕೆಟ್ ಕೊಟ್ಟಲ್ಲಿ ಕೂಡ ನನಗನ್ಸುತ್ತೆ ಕೋಲಾರದಲ್ಲಿ ಬಂಡಾಯ ಸರ್ವೇ ಸಾಮಾನ್ಯ, ಬಂಡಾಯ ಆಗೇ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಇಬ್ಬರೂ ಒಂದು ರೀತಿ ಒಬ್ಬರನ್ನೊಬ್ಬರು ಮಣಿಸ್ಬೇಕು ಅನ್ನೋದಕ್ಕೆ ಯಾವುದೇ ಹಂತಕ್ಕೆ ಹೋಗ್ಲಿಕ್ಕೆ ಸಿದ್ಧರಿದ್ದಾರೆ. ಈಗ ಕಾಂಗ್ರೆಸ್ ಹೈಕಮಾಂಡ್ ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಎಲ್ಲರನ್ನ ಕೂಡಿಸಿ ಮಾತಾಡಿಸಿ ಟಿಕೆಟ್ ಕೊಟ್ಟರೆ ಒಂದು ಹಂತದಲ್ಲಿ ಥರ್ಡ್ ಪಾರ್ಟಿ ಅಂತ ನಾವಂತೀವಿ.
ಹ್ಮ್
ರಮೇಶ್ ಕುಮಾರ್ ಬಣನೂ ಅಲ್ಲ, ಇವ್ರ ಬಣನೂ ಅಲ್ಲ, ಮತ್ತೊಬ್ರಿಗೆ ಟಿಕೆಟ್ ಕೊಟ್ಟರೆ ಇಬ್ಬರು ಕೆಲಸ ಮಾಡಿ ಅಂತಕ್ಕಂಥದ್ದು ಹೇಳ್ಬೋದು ನಾನು. ಅದರ್ವೈಸ್ ಒಂದು ಬಣಕ್ಕೆ ಇನ್ನೊಂದು ಬಣ ಕೊಟ್ಟರೆ ಕೆಲಸ ಮಾಡ್ತಾರೆ ಅನ್ನುವ ಸ್ಥಿತಿಯಲ್ಲಿ ಕೋಲಾರದ ಕಾಂಗ್ರೆಸ್ ಇಲ್ಲ.
ಸೊ ಕಾಂಪ್ಲಿಕೇಟೆಡ್ ಇರುತ್ತೆ. ಒಂದು ಚಿಕ್ಕ ಬ್ರೇಕ್, ಬ್ರೇಕ್ನ ನಂತರ ಮತ್ತಷ್ಟು ಸುದ್ದಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.